ಅನೇಕ ವರ್ಷಗಳ ಕನಸು ನನಸಾಗಿದೆ. ಕೊಂಡ್ಲಿ ಕ್ರಾಸ್ನಲ್ಲಿ ಹದಿನೈದು ಕೋಟಿ ವೆಚ್ಚದಲ್ಲಿ ರಸ್ತೆ ನಿರ್ಮಾಣ ಕಾಮಗಾರಿಗಳಿಗೆ ಶಾಸಕ ಎಸ್ಆರ್ ಶ್ರೀನಿವಾಸ್ ಗುದ್ದಲಿ ಪೂಜೆ ನೆರವೇರಿಸಿದ್ದಾರೆ. ಇನ್ನೂರ ಆರು ರಸ್ತೆಗೆ ಹೊಂದಿಕೊಂಡಂತೆ ಇರುವ ಕೊಂಡ್ಲಿ ಕ್ರಾಸ್ ಇಂದ ದೊಡ್ಡರಾಂಪುರದವರೆಗೆ ಸುಮಾರು ಇಪ್ಪತ್ತು ವರ್ಷದಿಂದ ರಸ್ತೆ ಕಾಮಗಾರಿ ಆಗದೆ ಜನರ ಗೋಳು ಕೇಳೋರು ಇಲ್ಲದಂತಾಗಿತ್ತು. ಈ ಸಮಸ್ಯೆ ಬಗ್ಗೆ ಸುಮಾರು ದಿನದಿಂದಷ್ಟೇ ರಸ್ತೆ ದುಸ್ಥಿತಿ ಬಗ್ಗೆ ನಮ್ಮ ವಾಹಿನಿ ಸುದ್ದಿ ಪ್ರಸಾರ ಮಾಡಿತ್ತು. ಈ ಹಿನ್ನೆಲೆಯಲ್ಲಿ ತಕ್ಷಣ ಕಾರ್ಯಪ್ರವೃತ್ತಗೊಂಡ ಶಾಸಕರು ಇಂದು ಸುಮಾರು ಹದಿನೈದು ಕೋಟಿ ವೆಚ್ಚದಲ್ಲಿ ರಸ್ತೆಗಳನ್ನ ನಿರ್ಮಾಣ ಮಾಡಲು ಗುದ್ದಲಿ ಪೂಜೆ ನೆರವೇರಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಮಾತನಾಡಿದ ಶಾಸಕರು, ಚಿಕ್ಕನಾಯಕನಹಳ್ಳಿ ಮತ್ತು ಗುಬ್ಬಿ ಗಡಿ ಭಾಗದ ರಸ್ತೆಗಳನ್ನ ಗಣಿ ಬಾಧಿತ ಪ್ರದೇಶದ ಅಭಿವೃದ್ಧಿಯ ಹಣದಲ್ಲಿ ಅನೇಕ ಕಾಮಗಾರಿಗಳನ್ನ ಮಾಡೋದಾಗಿ ತಿಳಿಸಿದ್ರು. ಈ ವೇಳೆ ಮಾತನಾಡಿದ ಶಾಸಕ ಎಸ್ಆರ್ ಶ್ರೀನಿವಾಸ್ ಅವರು, ಚಿಕ್ಕನಾಯಕನಹಳ್ಳಿ ಮತ್ತು ಗುಬ್ಬಿ ಗಡಿ ಭಾಗದ ರಸ್ತೆಗಳನ್ನ ಗಣಿ ಬಾಧಿತ ಪ್ರದೇಶದ ಅಭಿವೃದ್ಧಿಯ ಹಣದಲ್ಲಿ ಅನೇಕ ಕಾಮಗಾರಿಗಳನ್ನ ಮಾಡುವುದಾಗಿ ತಿಳಿಸಿದರು. ಈ ವೇಳೆ ಸ್ಥಳೀಯ ಮುಖಂಡರುಗಳಾದ ಕೊಂಡ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ಲೋಕೇಶ್ ಗೌಡ, ನಾಗರಾಜ್, ದೊಡ್ಡರಾಂಪುರ ಶ್ರೀನಿವಾಸ್, ಮೂಡ್ಲಪ್ಪ, ಗಂಗಾಧರ್ ಮತ್ತಿತರರು ಉಪಸ್ಥಿತರಿದ್ದರು.
ನೂರೈವತ್ತು ಕೋಟಿ ಮೇಲೆ ಆಗ್ತದೆ.
ಇದು ಯಾವ ಯಾವ ಪಂಚಾಯತಿಗಳಿಗೆ?
ಎಲ್ಲ ಇವು ಎರಡು ಪಂಚಾಯತಿಗೆ ಸೇರಿ ಕೊಂಡ್ಲಿ ಮತ್ತು ದೊಡ್ಡಗುಣಿ ಪಂಚಾಯತಿ.
ಕೊಂಡ್ಲಿ ಮತ್ತು
ಅಣ್ಣ, ಈ ಕೊಂಡಿ ಕೆರೆಗೆ ನೀರಿದ್ದೀರಾ ಅಥವಾ ನೀರಿಗೆ
ಕೊಂಡ್ಲಿ ಕೆರೆ ಎತ್ತಿನೊಳಗೆ ಬರ್ತಾ ಇತ್ತು, ಇದು ಲಿಫ್ಟ್ ಇರಿಗೇಷನ್ ಬರ್ತಾ ಇತ್ತಲ್ಲ.
ಅದಿಲ್ಲ, ಅದು ಸ್ವಲ್ಪ ಅದು ಎದ್ದು ಹೋಲ್ದಂಗೆ ಆಗ್ತಾ ಇದೆ ಅಣ್ಣ.
ನಾವು ಅಲೋಕೇಶನ್ ಮಾಡಿರೋದೇ ನಾವು ಅಷ್ಟು. ಎಲ್ಲ ಕೆರೆಗೂ ಈಗ ನಾವು ವಟಗಂಗೆ ಇಂಪಾರ್ಟೆಂಟ್ ಮಾಡಿದೀವಿ, ಅದಕ್ಕೂ ಫುಲ್ ಪ್ರಮಾಣದಲ್ಲಿ ಮಾಡಿಲ್ಲ. ಅದಕ್ಕೂ ಫಾರ್ಟಿ ಪರ್ಸೆಂಟ್ ನೀರು ಮಾತ್ರ ಅದಕ್ಕೆ ಹೋಗಂಗೆ ಮಾಡಿರ್ತಕ್ಕಂಥದ್ದು. ಈಗ ದೊಡ್ಡಗುಣಿ ಕೆರೆ ಮಾಡಿದಾಗ ದೊಡ್ಡಗುಣಿ ಕೆರೆ ತುಂಬಲೇ ಇಲ್ಲ. ಈಗ ಒಂದು ಕ್ಲೀನಾಗಿ ಅಂಡರ್ ಗ್ರೌಂಡ್ ವಾಟರ್ ಚಾರ್ಜ್ ಆಗುತ್ತಲ್ಲ, ಆರು ತಿಂಗಳು ಒಂದೇ ಸಮ ನೀರು ಹೊಡೆದಾಗ ಆಟೋಮೆಟಿಕಲಿ ಅಂಡರ್ ಗ್ರೌಂಡ್ ವಾಟರ್ ಚಾರ್ಜ್ ಆಗುತ್ತೆ. ಅದರಿಂದ ಅಲ್ಲಿರ್ತಕ್ಕಂಥ ನೀರಿನ ಸಮಸ್ಯೆ ಬಗೆಹರಿತೈತೆ. ಅದು ನಾವು ಕುಡಿಯೋಕೆ ನೀರು ಕೊಡೋಕೆ ಆಗ್ತಿರ್ಲಿಲ್ಲ ಅಂತಂದ್ರೆ ಈಗ ಸಫಿಷಿಯೆಂಟ್ ಕುಡಿಯೋಕೆ ನೀರು ಕೊಡ್ತೀವಿ, ರೈತರು ಚೆನ್ನಾಗಿದ್ದಾರೆ, ಒಳ್ಳೆ ಅಂತರ ಅಂತರ್ಜಲ ಇಂಪ್ರೂವ್ ಆಗಿದೆ, ಏನು ಪ್ರಾಬ್ಲಮ್ ಇಲ್ಲ.
ಆರ್ ಎಸ್ ಎಸ್ ಇಂದ ಒಂದು ಬ್ಯಾನರ್.
ಅಂತೇಳಿ ಕಾಂಗ್ರೆಸ್ ಸರ್ಕಾರ ಹೊರಟಿರುವಂತ ವಿಚಾರ.
ನಾನು ಅದ್ರ ಬಗ್ಗೆ ಏನು ಏನು ಹೇಳಕ್ ಹೋಗಲ್ಲ. ಅವೆಲ್ಲ ಸುಮ್ಮನೆ ಕೆಲಸದ ಸ್ಟೇಟ್ಮೆಂಟ್ ಕೊಡೋದು, ಅವರಷ್ಟು ಕೊಡೋದು, ಇವರಷ್ಟು ಕೊಡೋದು, ಅದರಿಂದ ಏನು ಯೂಸ್ ಆಗಲ್ಲ. ನಿಮಗೆ ಆಹಾರ ಹಾಕ್ತೀವಿ ಅಷ್ಟೇ. ಪತ್ರಕರ್ತರಿಗೆ ನಾವು ಆಹಾರ ಹಾಕ್ತೀವಿ. ನೀವು ಅವನ ಮೇಲೆ ಬೈದು ಬರೀತೀರಾ, ಇವ್ರು ಅವ್ರ ಮೇಲೆ ಬೈದು ಬರೀತೀರಾ, ಅದರಿಂದ ಏನಾರ ಬೆನಿಫಿಟ್ ಆಗೋದಾದ್ರೆ ಬೇಕಾದ್ರೆ ಹೇಳೋಣ. ಅದರಿಂದ ಏನೂ ಆಗಲ್ಲ, ಯಾಕೆ ಕೊಡ್ಬೇಕು?
ಅಲ್ಲ, ಈಗ ನೀವು ಪರವಾಗಿದ್ದೀರಾ ಅಥವಾ ವಿರೋಧ? ಸಿಗ್ತಾ ಇದೆ ಅಲ್ಲ ಅಂತ.
ನಾನು ಯಾವತ್ತೂ ಆಕಾಂಕ್ಷಿನೂ ಇಲ್ಲ. ಅವ್ರು ಯಾರು ಆಕಾಂಕ್ಷಿ ಅಂದ್ರೆ ಅವ್ರನ್ನ ಕೇಳ್ಬೇಕಷ್ಟೆ. ನಾನು ತುಮುಲ್ ನಿರ್ದೇಶಕ ಅಲ್ಲ, ನಾನು ಎಮ್ ಎಲ್ ಎ. ಅದ್ರ ಯಾರು ನಿರ್ದೇಶಕರವರು ಅವ್ರನ್ನ ಕೇಳ್ಬೇಕು.
ಆದ್ರೂ ಈ ಕೋರ್ಟ್ ತೀರ್ಪು ಬಗ್ಗೆ ಏನು ಹೇಳಿ?
ಏನಾಯಿತು ಗೊತ್ತಿಲ್ಲ ನನಗೆ, ಅದ್ರ ಬಗ್ಗೆ ಏನು ಐಡಿಯಾ ಇಲ್ಲ. ಯಾವುದು ನಾನೇನು ಕೇಳು ಇಲ್ಲ ಅದನ್ನ. ನೀನು ಹೇಳಿದ್ದೆ ಕೇಳ್ತಾ ಇದ್ದೀನಿ ಅಷ್ಟೇ. ನನಗೆ ಅದ್ರ ಬಗ್ಗೆ ಏನು ಮಾಹಿತಿ ಇಲ್ಲ,
ಅಲ್ಲ, ಈಗ ವೆಂಕಟೇಶ್ ಅವರು ಇವ- ಇವತ್ತಿದ್ದ ಇಲ್ಲ. ಸೊ ಈಗ ಅವರ ಕೋರಮ್ಮು ಅವ್ರ ಕೋರಮ್ ಮುಗ್ದೋಯ್ತು ಸರ್.
ಗೊತ್ತಿಲ್ಲ. ಏನು ಆಗಿದೆ ಅನ್ನೋದೇ ಗೊತ್ತಿಲ್ಲ ನನಗೆ.
ಇವತ್ತಿಗೆ ಅವ್ರ ಕೋರಮ್ ಇರಲ್ಲ. ಸೊ ಹಂಗಾಗಿ ಎರಡು ಕ್ಷೇತ್ರಗಳಲ್ಲಿ ಈಗ ಕೋರ್ಟ್ ಮತ್ತೆ ಆ,
ಇಲ್ಲ, ಅದ್ರ ಬಗ್ಗೆ ನನಗೇನು ಐಡಿಯಾ ಇಲ್ಲ.
ಓಕೆ.
ಹೇಳಿ ಸರ್.
ಇವತ್ತಿನ ಕಾಮಗಾರಿ
ನಮ್ದು ಇದು ಗಣಿ ಬಾಧಿತ ಪ್ರದೇಶದ ಹೊರದಲ್ಲಿ ನಾವೀಗಾಗಲೇ ಸುಮಾರು ಆರೇಳು ವರ್ಷದಿಂದ ಒಂದು ಆಕ್ಷನ್ ಪ್ಲಾನ್ ಮಾಡಿದ್ದು. ಈಗ ಅದು ಆ ಕೆಲಸಗಳನ್ನ ಈಗ ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ರೋಡ್ಗೆ ಹದಿನೈದು ಕೋಟಿ ರೂಪಾಯಿ ಹಾಕಿದ್ವಿ. ಮತ್ತೆ ಪಕ್ಕದ್ದು ಅಣ್ಣಳ್ಳಿ ರೋಡ್ಗೆ ಮೂವತ್ತು ಕೋಟಿ ಹಾಕಿದ್ವಿ. ಮತ್ತೆ ಬಡ ಬಡವಪಾಳ್ಯ ರೋಡ್ಗೆ ಇಪ್ಪತ್ತ ಎಂಟು ಕೋಟಿ ಹಾಕಿದ್ವಿ. ಮತ್ತೆ ಬೇರೆ ಎಲ್ಲ ಊರುಗಳಿಗೂ ಕೂಡ ಹಾಕಿದೀವಿ. ಅದು ಕೋರ್ಟಲ್ಲಿ ರಾಯಸಂದ್ರ ರವಿ ಅಂತ ಹೇಳ್ಬಿಟ್ಟು ಅದು ಕೋರ್ಟ್ಗೆ ಹಾಕೊಂಡಿದ್ರು. ಅದನ್ನು ಕೂಡ ಇವಾಗ ಕ್ಲಿಯರ್ ಮಾಡ್ತೀವಿ. ಅದು ಕ್ಲಿಯರ್ ಮಾಡಿದ್ರೆ ಈ ಭಾಗದಾಗ ಎಲ್ಲ ಪ್ರತಿ ಹಳ್ಳಿಗೂ ಕೂಡ ಕಾಂಕ್ರೀಟ್ ರಸ್ತೆ ಮಾಡ್ತಕ್ಕಂಥದ್ದನ್ನ ಮಾಡ್ತೀವಿ. ದೊಣೆಗಂಗಕ್ಕೆ ನಾವು ಒಂಬತ್ತು ಕೋಟಿ ರೂಪಾಯಿ ಹಾಕಿದ್ವಿ. ಈ ಕಡೆಯಿಂದ ನಾಲ್ಕು ಕೋಟಿ, ಆ ಕಡೆಯಿಂದ ನಾಲ್ಕು ಕೋಟಿ. ದೊಣೆಗಂಗ ಊರೊಳಗೂ ಒಂದು ಕೋಟಿ ರೂಪಾಯಿ ಹಾಕಿದ್ವಿ. ಪ್ರತಿ ಊರಿಗೂ ಹಾಕಿ, ದೊಡ್ಡಗುಣಿಗೆ ಹಾಕಿದೀವಿ, ದೇವರಟ್ಟಿಗೆ ಹಾಕಿದೀವಿ, ಮಾವನಹಳ್ಳಿ ಹಟ್ಟಿಗೆ ಹಾಕಿದೀವಿ, ಹೊನ್ನನಹಳ್ಳಿಗೆ ಹಾಕಿದೀವಿ. ಆಮೇಲೆ ಈಗ ಹೊನ್ನನಹಳ್ಳಿ ದೇವಸ್ಥಾನಕ್ಕೂ ಕೂಡ ಹಾಕಿದೀವಿ. ಆಮೇಲೆ ಮಾವನಹಳ್ಳಿಲಿ ಸಮುದಾಯ ಭವನ ಕಟ್ಕೊಂತೀವಿ ಕರಿಯಮ್ಮ ದೇವರು, ಅದಕ್ಕೆ ಐವತ್ತು ಕೋಟಿ ಐವತ್ತು ಲಕ್ಷ ಹಾಕಿದೀವಿ. ಎಲ್ಲ ಈ ಭಾಗದಲ್ಲಿ ಪೂರಾ.
ಒಟ್ಟು ಎಷ್ಟು ಕೋಟಿ ಅನುದಾನ?